ಅದರ ಆಂತರಿಕವಾಗಿರುವಂಥ ಸತ್ವ ಏನೆಂಬುದನ್ನು ಅರ್ಥೈಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ಸತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗುವಾಗ ನಮಗೆ ಜೀವನದಲ್ಲಿ ಆಗುವಂಥ ಒಳಿತುಗಳು ಏನೆಂಬುದು ಚಿಂತನೆ ಆಗ್ತದೆ, ಅಥವಾ ತಾನು ಯಾರು ಎಂಬುದು ಅರ್ಥ ಆಗ್ತದೆ, ತಾನು ಮಾಡಬೇಕಾದ್ದು ಏನೆಂಬುದು ಅರ್ಥ ಆಗ್ತದೆ. ತನ್ಮೂಲಕವಾಗಿ ನಿತ್ಯ ನಿರಂತರವಾಗಿ ಮಾನಸಿಕವಾಗಿರುವಂಥ ನೆಮ್ಮದಿಯ ಜೀವನವನ್ನು ಅನುಸರಿಸಿಕೊಂಡು ಬರಲಿಕ್ಕಿರುವಂಥ ಶಕ್ತಿ ಬರ್ತದೆ. ಪ್ರತಿಯೊಬ್ಬರಿಗೂ ಕೂಡ ಜೀವನದಲ್ಲಿ ಸಂದಿಗ್ಧತೆಗಳು ಬರ್ತದೆ. ನನ್ನ ಮನೆಯಲ್ಲಿ ನನ್ನ ಅಣ್ಣನ ಮಗಳು, ಅವಳ ನಮ್ಮ ಇಲ್ಲಿಯ +2 ಅದು ತೇರ್ಗಡೆ ಆದ ಕೂಡಲೇ ಮತ್ತಿನ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅವಳು ಹಲವು ಅಪೇಕ್ಷೆಗಳನ್ನು ಹಾಕಿರ್ತಾಳೆ, ಅಪ್ಲಿಕೇಶನ್ಸ್ ಅನ್ನ. ಕೊನೆಗೆ ಸಂದಿಗ್ಧತೆ, ಯಾವುದನ್ನು ಆರಿಸಬೇಕು ಅಂತ. ಒಂದೋ ಎರಡೋ ಮೂರೋ ಅವಕಾಶಗಳು ನಮಗೆ ಲಭ್ಯ ಆಗುವಂತ ಸಂದರ್ಭದಲ್ಲಿ ಯಾವುದನ್ನು ಆರಿಸಬೇಕು ಅಂತ ಹೇಳುವಂತ ಸಂಶಯ ಪ್ರಾರಂಭ ಆಗ್ತದೆ. ಇದನ್ನು ಆರಿಸಿದ್ರೆ ಇದಕ್ಕಿಂತ ಒಳ್ಳೇದು ಅದಾಗಿರ್ಬೋದಾ, ಅದನ್ನು ಆರಿಸಿದ್ರೆ ಅದಕ್ಕಿಂತ ಒಳ್ಳೇದು ಆಚೆದಾಗಿರ್ಬೋದು ಎಂಬ ಚಿಂತನೆ ನಮ್ಮಲ್ಲಿ ಜಾಗೃತವಾಗ್ತದೆ. ಅಲ್ಲಿ ದೃಢವಾಗಿರುವಂತಹ ನಿರ್ಧಾರವನ್ನ ಕೈಗೊಳ್ಳಲಿಕ್ಕೆ ಪೂರಕವಾಗಿರುವಂತಹ ಶಕ್ತಿ ನಮ್ಮಲ್ಲಿ ಜಾಗೃತವಾಗುವುದಿಲ್ಲ. ಆದರೆ ಯಾವುದಾದ್ರೂ ಒಂದು ದೃಢವಾಗಿರುವಂತಹ ನಿರ್ಣಯವನ್ನು ಕೈಗೊಳ್ಳಲೇಬೇಕು. ಆ ರೀತಿಯ ನಿರ್ಣಯವನ್ನು ನಾವು ಕೈಗೊಳ್ಳಬೇಕು ಅಂತಾದ್ರೆ ನಮ್ಮಲ್ಲಿ ಆತ್ಮಬಲ ಇರಬೇಕು. ಆತ್ಮಬಲ ಜಾಗೃತವಾಗುವಂಥ ಸಂದರ್ಭದಲ್ಲಿ ತನ್ನ ಕೈಗೆ ಸಿಕ್ಕಿರುವಂಥದ್ದು ಯಾವುದೇ ಆಗಿದ್ರೂ ಕೂಡ ಅದನ್ನ ಚಿನ್ನವಾಗಿ ಪರಿವರ್ತಿಸಲಿಕ್ಕಿರುವಂಥ ಆತ್ಮಶಕ್ತಿ ನಮ್ಮಲ್ಲಿ ಜಾಗೃತವಾಗ್ತದೆ. ಆಗ ಸಂದಿಗ್ಧತೆಗಳು ಎದುರಾಗುವುದಿಲ್ಲ. ಆ ರೀತಿ ಸಂದಿಗ್ಧತೆ ಇಲ್ಲದೆ ನಾವು ಪರಿಪೂರ್ಣವಾಗಿ ಒಂದು ದೃಢವಾಗಿರುವಂಥ ನಿರ್ಣಯದೊಂದಿಗೆ ಮುಂದುವರಿಬೇಕು ಅಂತಾದರೆ ಕೇವಲ ಮಾನುಷಿಕವಾಗಿರುವಂಥ ಬಲ ಇದ್ದರೆ ಸಾಕಾಗುವುದಿಲ್ಲ, ಮಾನಸಿಕವಾಗಿರುವಂಥ ಬಲ ತುಂಬಬೇಕು. ಆ ಮಾನಸಿಕವಾಗಿರುವಂಥ ಬಲ ನಮಗೆ ಒದಗಿ ಬರಬೇಕು ಅಂತಾದರೆ ನಾವು ನಮಗಿಂತ ಮೇಲಿರುವಂಥ ಶಕ್ತಿಯನ್ನು ಒಪ್ಪಿಕೊಳ್ಳೇಬೇಕು, ಅಪ್ಪಿಕೊಳ್ಳೇಬೇಕು. ಆ ಶಕ್ತಿಯ ಸನ್ನಿಧಿಯಲ್ಲಿ ನಾವು ಶರಣಾಗತರಾಗಲೇಬೇಕು. ಯಾವಾಗ ನಾವು ಶರಣಾಗತರಾಗ್ತೇವೋ ಆ ಸಂದರ್ಭದಲ್ಲಿ ನಮ್ಮ ಆಂತರಿಕವಾಗಿರುವಂಥ ಚೇತನ ಅದು ಜಾಗೃತವಾಗ್ತದೆ. ಆ ಚೇತನ ಚೈತನ್ಯವಾಗಿ ನಮಗೆ ಪರಿಪೂರ್ಣವಾಗಿರುವಂಥ ಶಕ್ತಿಯನ್ನು ತುಂಬುತ್ತದೆ. ತನ್ಮೂಲಕವಾಗಿ ನಾವು ನಡೆಯುವಂಥ ದಾರಿ ಯಾವುದು ಎಂಬ ಕಲ್ಪನೆ ನಮ್ಮಲ್ಲಿ ಬರೆಯುವುದಿಲ್ಲ. ನಾವು ನಡೆಯುವಂಥ ದಾರಿಯನ್ನು ಕ್ರಮಿಸಲಿಕ್ಕೆ ನಾವು ಹೇಗಿರಬೇಕೆಂಬ ಚಿಂತನೆ ಮಾತ್ರ ಜಾಗೃತವಾಗ್ತದೆ. ಜೀವನದಲ್ಲಿ ನಮಗೆ ಆರ್ಥಿಕವಾಗಿರುವಂಥ ಸಂಪತ್ತಿದೆ, ನಮ್ಮ ಎಲ್ಲ ವಿಚಾರಧಾರೆಗಳನ್ನು ಪೂರೈಸಿಕೊಡ್ಲಿಕ್ಕೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳು ನಮ್ಮಲ್ಲಿರುವಂಥ ಸಂದರ್ಭದಲ್ಲಿ ಒಬ್ಬ ಎಲ್ಲರ ಜೊತೆಯಲ್ಲಿಯೂ ಕೂಡ ನೆಮ್ಮದಿಯಿಂದ ಬೆರಲಿಕ್ಕೆ ಕಷ್ಟ ಏನಿಲ್ಲ. ಆ ನೆಮ್ಮದಿಯಿಂದ ಬೆರುವಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ನಾವು ಮತ್ತೆ ಎಲ್ಲರೊಂದಿಗೆ ಬೆರೆಯುವಂತ ನಾವು ವಿಶ್ಲೇಷಣೆ ಮಾಡಲಿಕ್ಕಿಲ್ಲ. ಬದಲಾಗಿ ತನ್ನ ಜೀವನದಲ್ಲಿ ಯಾವುದೇ ರೀತಿಯ ಸಂದಿಗ್ಧತೆಗಳಿದ್ದರು, ಯಾವುದೇ ರೀತಿಯ ಸಮಸ್ಯೆಗಳಿದ್ದರು, ಯಾವುದೇ ರೀತಿಯ ಸಂಕಷ್ಟಗಳಿದ್ದರು, ಆ ಸಂಕಷ್ಟಗಳನ್ನೆಲ್ಲ ನುಂಗಿಕೊಂಡು ತಾನು ಮಾಡ್ತಾ ಇರುವಂಥ ಕರ್ತವ್ಯದಲ್ಲಿ ತನ್ನ ಎದುರಿರುವವರ ಜೊತೆಯಲ್ಲಿ ತಾನು ಹೇಗಿರಬೇಕೆಂಬ ಚಿಂತನೆ ಯಾರಲ್ಲಿ ಜಾಗೃತವಾಗ್ತದೋ ಅವರೇ ನಿಜವಾಗಿರುವಂಥ ವ್ಯಕ್ತಿ, ಅದೇ ನಿಜವಾಗಿರುವಂಥ ವ್ಯಕ್ತಿತ್ವ. ತನ್ನಲ್ಲಿರುವಂಥ ಕೊರತೆಯನ್ನ ಯಾವತ್ತೂ ಕೂಡ ಎದುರಿಟ್ಟುಕೊಂಡು ಇನ್ನೊಬ್ಬರೊಂದಿಗೆ ಸೇರ್ಲಿಕ್ಕೆ ಹಿಂಜರಿಯೋರು ಯಾವತ್ತೂ ಕೂಡ ಸಮಾಜದಲ್ಲಿ ಯಾವ ದಾರಿಯನ್ನು ಕೂಡ ಉಪಕ್ರಮಿಸಲಿಕ್ಕೆ ಸಾಧ್ಯ ಇಲ್ಲ. ತನ್ನಲ್ಲಿರುವುದೆಲ್ಲವನ್ನೂ ಕೂಡ ತನ್ನಲ್ಲಿಟ್ಟುಕೊಂಡು ಮತ್ತೊಬ್ಬರಿಗೋಸ್ಕರವಾಗಿ ಯಾವತ್ತೂ ಕೂಡ ತುಡಿಯುವಂತ ಅಥವಾ ಆ ಮತ್ತೊಬ್ಬರಲ್ಲಿ ತನ್ನಲ್ಲಿರುವಂಥ ಕೊರತೆಗಳ ಪಟ್ಟಿಯನ್ನು ಮಾತ್ರ ಹೇಳದೆ ಮತ್ತೊಬ್ಬರಿಗೋಸ್ಕರವಾಗಿ ತಾನು ಏನು ಮಾಡಬೇಕೆಂಬ ಚಿಂತನೆಯೊಂದಿಗೆ ಮುಂದುವರಿಯುವವರು ಯಾವತ್ತೂ ಕೂಡ ಜೀವನದಲ್ಲಿ ಅವರು ಕುಬ್ಜರಾಗುವುದಿಲ್ಲ, ಅವರು ಮಾನಸಿಕವಾಗಿ ವ್ಯಾಕುಲತೆಯನ್ನು ಪಡೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗುವುದಿಲ್ಲ. ಇನ್ನೊಬ್ಬರಲ್ಲಿ ಇರುವುದನ್ನು ಗಮನಿಸಿಕೊಂಡು ತನ್ನಲ್ಲಿ ಅದಿಲ್ಲ ಎಂಬ ಚಿಂತನೆಯೊಂದಿಗೆ ಮುಂದುವರಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗುವುದಿಲ್ಲ. ಬದಲಾಗಿ ತನಗೇನು ಈ ಪ್ರಪಂಚದಲ್ಲಿ ಭಗವಂತ ಒದಗಿಸ್ತಾನೋ ಅದು ತನಗೇ ಲಭಿಸ್ತದೆ. ಆ ತನಗೆ ಲಭಿಸಬೇಕಾದ್ದು ಮಾತ್ರ ತನಗೆ ಲಭಿಸಬೇಕು, ಇನ್ನೊಬ್ಬನಿಗೆ ಲಭಿಸಬೇಕಾದ್ದು ಇನ್ನೊಬ್ಬರಿಗೆ ಲಭಿಸಬೇಕು ಎಂಬ ಚಿಂತನೆಯೊಂದಿಗೆ ಜೀವನ ಮಾಡಲಿಕ್ಕಿರುವಂಥ ಶಕ್ತಿ ನಮ್ಮಲ್ಲಿ ಪ್ರಾಪ್ತವಾಗ್ತದೆ. ಆ ರೀತಿಯ ಬಲ ಬರುವುದು ಹೇಗೆ? ಆ ರೀತಿಯ ಬಲ ಬರಬೇಕು ಅಂತಾದರೆ ಕೇವಲ ನಾನು ಆಗಲೇ ಹೇಳಿದಂತೆ ಮಾನಸಿಕವಾಗಿರುವಂಥ ಬಲ ಸಾಕಾಗುವುದಿಲ್ಲ. ನಮ್ಮ ಮಾನಸಿಕವಾಗಿ ಬಲವನ್ನು ತುಂಬಲಿಕ್ಕೆ ಆಧ್ಯಾತ್ಮಿಕವಾಗಿರುವಂಥ ಶಕ್ತಿ ನಮ್ಮಲ್ಲಿ ಜಾಗೃತವಾಗಬೇಕು. ಅದಕ್ಕೋಸ್ಕರವಾಗಿ ನಾವು ಆ ದೈವಿಕವಾಗಿರುವಂಥ ಸನ್ನಿಧಿಯಲ್ಲಿ ಶರಣಾಗತರಾಗಬೇಕು. ಈ ರೀತಿ ಹಿಂದೂ ಸಮಾಜದ ಆಂತರಿಕವಾಗಿರುವಂಥ ಚೈತನ್ಯ ಪುಷ್ಟಿಗೋಸ್ಕರವಾಗಿ ನಮ್ಮ ಪೂರ್ವಿಕರು ಈ ಮಣ್ಣಿನಲ್ಲಿ ಆರಾಧನೆಯನ್ನು ಮಾಡಿಕೊಂಡು ಬಂದರು. ಸ್ವಾಮಿ ವಿವೇಕಾನಂದರು 150 ವರ್ಷಗಳ ಹಿಂದೆ ಚಿಕಾಗೋ ಸರ್ವಧರ್ಮ ಸಮ್ಮೇಳನಕ್ಕೆ ಹೋಗಿರುವಂಥ ಸಂದರ್ಭದಲ್ಲಿ ಅವರು ಕಾವಿ ಬಟ್ಟೆಯನ್ನು ಉಟ್ಟಿದ್ದಾರೆ, ತಲೆಗೊಂದು ಕಾವಿ ಮುಂಡಾಸನ್ನ ಉಟ್ಟಿದ್ದಾರೆ. ವಿದೇಶದಲ್ಲಿ ಇರುವಂಥ ಎಲ್ಲ ಧರ್ಮಾನುಯಾಯಿಗಳಿಗೂ ಕೂಡ ಭಾರತದ ಒಬ್ಬ ಯತಿಗಳು ಅಂತ ಹೇಳಿದರೆ ತುಂಬ ತಾತ್ಸಾರ ಭಾವನೆ. ಅವರಿಗೆ ಏನು ಗೊತ್ತಿದೆ, ಅವರಲ್ಲಿ ಏನಿದೆ ಎಂಬ ಚಿಂತನೆ ಇರ್ತದೆ ಅವರಲ್ಲಿ. ಆದರೆ ನಿಜವಾಗಿ ಇಡೀ ಪ್ರಪಂಚಕ್ಕೆ ಬೇಕಾಗಿರುವಂತ ಪ್ರೀತಿಯನ್ನು ಒದಗಿಸಿಕೊಡ್ಲಿಕ್ಕಿರತಕ್ಕಂಥ, ಪ್ರಪಂಚದಲ್ಲಿರುವಂಥ ಸಕಲ ಜೀವಕೋಟಿಗಳನ್ನು ಕೂಡ ಅಪ್ಪಿಕೊಂಡು ಆ ಜೀವಕೋಟಿಗಳೊಂದಿಗೆ ಸೌಹಾರ್ದತೆಯನ್ನು ಮೆರಲಿಕ್ಕಿರುವಂಥ ಶಕ್ತಿ ಇರುವಂಥದ್ದು ಕೇವಲ ಭಾರತೀಯರಿಗೆ ಮಾತ್ರ ಎಂಬುದನ್ನ ಸ್ವಾಮಿ ವಿವೇಕಾನಂದರು ಆ ಚಿಕಾಗೋದ ಮಣ್ಣಿನಲ್ಲಿ ಅವರು ಸಾಧಿಸಿ ತೋರಿಸಿದರು.
ಬಾಕಿ ಎಲ್ಲ ಧರ್ಮಗುರುಗಳಿಗೂ ಬೇಕಾದಷ್ಟು ಸಮಯ ಮಾತನಾಡಲಿಕ್ಕೆ ಅವಕಾಶ ಇರುವಂತಹ ಸಂದರ್ಭದಲ್ಲಿ ವಿವೇಕಾನಂದರಿಗೆ ಸಮಯಾವಕಾಶವನ್ನು ಒದಗಿಸಿಕೊಡುವುದಿಲ್ಲ. ಕೊನೆಗೆ ಒತ್ತಡದ ಮೇರೆಗೆ ಅವರಿಗೆ 2.5 ನಿಮಿಷಗಳ ಕಾಲ ಮಾತನಾಡಲಿಕ್ಕೆ ಇರುವಂತಹ ಅವಕಾಶವನ್ನು ಕೊಟ್ಟರು. ಆ 2.5 ನಿಮಿಷವನ್ನು ಸದುಪಯೋಗ ಪಡಿಸಿಕೊಂಡಂತ ಸ್ವಾಮಿ ವಿವೇಕಾನಂದರು ಮತ್ತೆ ಅಲ್ಲಿರುವಂತಹ ಒಂದು ವಾರದಲ್ಲಿ ಎಷ್ಟು ಗಂಟೆ ಮಾತನಾಡಿದರೂ ಕೂಡ ಕೇಳುಗರಿಗೆ ಅದು ಸಾಕಾಗಲ್ಲ, ಮತ್ತು ಮತ್ತು ಕೇಳಬೇಕು ಎಂಬ ಭಾವನೆ ಜಾಗೃತವಾಯಿತು. ಆ 2.5 ನಿಮಿಷವನ್ನು ಅವರು ಸದುಪಯೋಗ ಪಡಿಸಿಕೊಂಡದ್ದೇ ಹೇಗೆ? ಬಾಕಿ ಇರೋರು ಎಲ್ಲರೂ ಏನೇನೋ ಮಾತಾಡಿದ್ದಾರೆ, ಆದರೆ ಅವರು ಅವರ ಮಾತನ್ನು ಪ್ರಾರಂಭ ಮಾಡಿದ್ದೇ my dear brothers and sisters ಅಂತ. ಇಲ್ಲಿ ನೆರೆದಿರುವಂತ ನನ್ನ ಸಹೋದರ ಸಹೋದರಿಯರೇ ಎಂಬ ಆ ಭಾವನಾತ್ಮಕವಾಗಿರುವಂತಹ ಮಾತುಗಳನ್ನು ಹೇಳಲಿಕ್ಕಿರುವಂತಹ ತಾಕತ್ತು ಅದು ಕೇವಲ ಭಾರತೀಯರಿಗೆ ಮಾತ್ರ ಇರುವುದು. ಯಾಕೆಂದ್ರೆ ಭಾರತದಲ್ಲಿ ಮಾತ್ರ ಪವಿತ್ರವಾಗಿರುವಂತಹ ಸಂಸ್ಕಾರ ಇದೆ. ಇವತ್ತು ನಾವು ದೇವಾಲಯದಲ್ಲಿ ದೇವರ ಆರಾಧನೆಯನ್ನು ಮಾಡಿಕೊಂಡು ಬರುವುದಿದ್ರೆ ಆ ದೇವತಾ ಆರಾಧನೆಯಲ್ಲಿ ಇರುವಂತಹ ಮೂಲಭೂತವಾಗಿರುವಂತಹ ಸಂದೇಶ ಏನು? ಒಳಗಡೆ ಒಂದು ಗರ್ಭಗೃಹ ಇದೆ, ಆ ಗರ್ಭಗೃಹದೊಳಗೊಂದು ಪಾಣಿಪೀಠ ಇದೆ. ಆ ಪಾಣಿಪೀಠದಲ್ಲಿ ನಾವು ಆರಾಧನೆ ಮಾಡಿಕೊಂಡು ಬರುವಂತ ದೇವರ ಮೂರ್ತಿಯನ್ನು ನಾವು ಪ್ರತಿಷ್ಠಾಪನೆ ಮಾಡ್ತೇವೆ. ಇದೆಲ್ಲವೂ ನಮ್ಮ ಆಗಮ ಶಿಲ್ಪ ಜ್ಯೋತಿಷ್ಯಗಳಲ್ಲಿ ಬೋಧಿಸಿಕೊಟ್ಟಿರುವಂತಹ ಮಾರ್ಗಗಳು. ಅದನ್ನು ನಾವು ಆ ರೀತಿ ಅನುಸರಿಸಿಕೊಂಡು ಬರಬೇಕಷ್ಟೇ. ಆದರೆ ಅದರ ಆಂತರಿಕವಾಗಿರುವಂತಹ ತಾತ್ಪರ್ಯ ಏನು? ಒಂದು ದೇವಾಲಯದಲ್ಲಿ ಒಂದು ಬಿಂಬದಲ್ಲಿ ಒಂದು ವಿಗ್ರಹ ಪ್ರತಿಷ್ಠಾಪನೆ ಆಗಿದೆ ಅಂತಾದ್ರೆ ಶಾಸ್ತ್ರ ಹೇಳ್ತದೆ, ಮೂಲೇನ ಪೀಠಂ ಪ್ರಕೃತಿ ಸ್ವರೂಪಂ ಬೀಜೇನ ಬಿಂಬಂ ಪುರುಷಾತ್ಮಕಂ ಚ ಅಂತ. ಆ ಪೀಠವನ್ನ ಪ್ರಕೃತಿ ಸ್ವರೂಪವಾಗಿ ಸಂಕಲ್ಪ ಮಾಡಿದರು. ಅದರಲ್ಲಿ ನಾವು ಇರಿಸುವಂತ ಆ ಪ್ರತಿಷ್ಠಾಪನೆ ಮಾಡುವಂತ ಬಿಂಬವನ್ನ ಪುರುಷ ಸಂಕಲ್ಪವಾಗಿ ಸಂಕಲ್ಪ ಮಾಡಿದರು. ಪ್ರಕೃತಿ ಪುರುಷರ ಸಂಯೋಗ ಆಗ್ತದೆ ಅಲ್ಲಿ. ಆ ಪ್ರಕೃತಿ ಪುರುಷರ ಸಂಯೋಗ ಆಗುವಂತ ಸಂದರ್ಭದಲ್ಲಿ ತನ್ನಿಂದ ತಾನೇ ಉತ್ಪತ್ತಿ ಆಗ್ತದೆ. ಆ ಉತ್ಪತ್ತಿ ಯಾವುದು ಅಂತ ಹೇಳುವ ಪ್ರಶ್ನೆ ಬರುವಾಗ ಅದಕ್ಕೆ ಶಾಸ್ತ್ರ ನಮಗೆ ಉತ್ತರ ಕೊಡ್ತದೆ, ಉತ್ಪತ್ತಿಯೇ ಅನುಗ್ರಹ ಎಂಬ ಸಂಪತ್ತು. ನಾವು ಮನೆ ಕಟ್ಟುವಂತ ಸಂದರ್ಭದಲ್ಲಿ ಇಂಜಿನಿಯರ್ ಅನ್ನ ಕರೆದು ನಮಗೆ ಬೇಕಾಗಿರೋ ರೀತಿಯಲ್ಲಿ ಪ್ಲಾನ್ ಮಾಡಿ ಮನೆಯನ್ನ ಕಟ್ಟುತ್ತೇವೆ. ಈ ಪ್ರದೇಶದಲ್ಲಿ ಇರುವಂತ ಯಾವ ದೇವಾಲಯಗಳು ಕೂಡ ನಾವು ಕಟ್ಟುವಂತ ದೇವಾಲಯದ ಹಾಗೆ ಇರಬಾರ್ದು, ಅದಕ್ಕೆ ವ್ಯತ್ಯಸ್ತವಾಗಿ ನಮ್ಮ ದೇವಾಲಯ ಇರಬೇಕೆಂಬ ಭಾವನೆಯೊಂದಿಗೆ ನಾವು ಮುಂದುವರೆದ್ರೆ ಅದನ್ನು ಶಾಸ್ತ್ರ ಒಪ್ಪಿಕೊಳ್ಳುವುದಿಲ್ಲ. ಸುಂದರವಾಗಿರುವಂತ ಮನೆಗಳನ್ನ ಕಾಣಬಹುದು, ಆದರೆ ಸುಂದರವಾಗಿರುವಂತ ದೇವಾಲಯಗಳು ಯಾವತ್ತೂ ಕೂಡ ಎಲ್ಲ ದೇವಾಲಯಗಳು ಕಾಣಲಿಕ್ಕೆ ಒಂದೇ ರೀತಿ ಇರುತ್ತದೆ. ಮಾತ್ರ ಅಲ್ಲಿ ಮಾಡಿರುವಂತ ಕೆಲಸಗಳಲ್ಲಿ ಬೇರೆ ಬೇರೆ ವ್ಯತ್ಯಸ್ತವಾಗಿರುವಂತ ಸ್ಥಿತಿಗಳಿರಬಹುದು. ಯಾಕೆ ಅದು ಒಂದೇ ರೀತಿ ಇರುತ್ತದೆ? ಅದಕ್ಕೆ ಶಿಲ್ಪಶಾಸ್ತ್ರ ಬೋಧಿಸಿಕೊಟ್ಟಂತ ಮಾರ್ಗ ಇದೆ, ಆ ಮಾರ್ಗದಲ್ಲಿ ಮುಂದುವರಿಬೇಕು. ದೇವಾಲಯದ ನಿರ್ಮಾಣ ಎಲ್ಲಿಂದ ಪ್ರಾರಂಭ ಆಗ್ತದೆ? ಶಾಸ್ತ್ರ ಬೋಧಿಸಿತು. ಒಂದು ಕ್ಷೇತ್ರ ನಿರ್ಮಾಣ ಆಗಬೇಕು ಅಂತಾದ್ರೆ ಸುರುವಿಗೆ ಆ ಶಿಲ್ಪಶಾಸ್ತ್ರಜ್ಞರು ಕ್ಷೇತ್ರ ನಿರ್ಮಾಣವಾಗುವಂತ ಭೂಮಿಯನ್ನು ಪರೀಕ್ಷೆ ಮಾಡಬೇಕು. ಒಂದು ದೈವಿಕವಾಗಿರುವಂತ ಸನ್ನಿಧಿ ಸುಸ್ಥಿರವಾಗಿ ನಿಲ್ಲಿಕ್ಕೆ ಯೋಗ್ಯವಾಗಿರುವಂತ ಭೂಮಿ ಅಂತ ಅವರು ಚಿಂತನೆಯನ್ನು ಮಾಡಬೇಕು.
ಶೈಲಾಗ್ರೆ ಅದ್ರಿತಟೆ ಪರ್ವತೆ ವನಾಂತೆ ಉಪವನೆ ಅಂತ ಹೇಳಿ ಆ ಮತ್ತೆ ಶಾಸ್ತ್ರ ಬೋಧಿಸ್ತಾ ಹೋಗ್ತದೆ ಯಾವ ರೀತಿ ಇರಬೇಕು ಒಂದು ದೇವಾಲಯ ನಿಲ್ಲಬೇಕಾದಂಥ ಜಾಗೆ ಅಂತ. ಎತ್ತರವಾಗಿರುವಂಥ ಪರ್ವತದ ಆ ಪ್ರದೇಶಗಳು, ಅದೇ ರೀತಿ ವನ ಉಪವನಗಳು ಸೇರಿರುವಂಥ ಜಾಗೆ, ಅದ್ರಿತಟೆ ಹರಿತಾ ಇರುವಂಥ ನದಿಯ ತಟಾಕದಲ್ಲಿ, ಇಂಥ ಪ್ರದೇಶದಲ್ಲಿ ಯಾವತ್ತೂ ಕೂಡ ದೇವಾಲಯ ನಿಲ್ಲಬೇಕು. ಆ ಭೂಮಿಯನ್ನು ಪರೀಕ್ಷೆ ಮಾಡಿ ಆ ದೇವಾಲಯ ಅಲ್ಲಿ ನಿರ್ಮಾಣ ಮಾಡಬಹುದು ಅಂತ ಆದ ನಂತರ ಭೂ ಪರಿಗ್ರಹ ಅಂತ ಹೇಳುವಂಥ ಪ್ರಕ್ರಿಯೆಯನ್ನು ಮಾಡಬೇಕು. ಭೂ ಪರಿಗ್ರಹ ಅಂದ್ರೆ ಅದು ಯಾರದ್ದೋ ಸೊತ್ತಾಗಿರಬಾರ್ದು, ಅದು ದೇವರ ಸ್ವಂತ ಸೊತ್ತಾಗಿರಬೇಕು. ನಾವೊಂದು ಸುಂದರವಾಗಿರುವಂಥ ಮನೆಯನ್ನು ಕಟ್ಟಿದ್ದೇವೆ, ಆದರೆ ಆ ಮನೆಯ ಯಾವ ಮತ್ತೆ ಅಡಿ ಜಾಗ ಇದೆಯೋ ಅದು ಇನ್ನೊಬ್ಬರ ಹೆಸರಿಗಿದೆ. ನಮಗೆ ಯಾವತ್ತೂ ಕೂಡ ಮನೆಯಲ್ಲಿ ಸುಖವಾಗಿ ನಿದ್ರೆ ಬರುವುದಿಲ್ಲ. ಯಾಕೆಂದ್ರೆ ನಾಳೆ ನನ್ನನ್ನು ಇಲ್ಲಿಂದ ಏಳು ಅಂತ ಹೇಳಿದ್ರೆ ನಾನು ಒಕ್ಕಲೆ ಏಳಲೇಬೇಕಷ್ಟೇ. ಆ ಚಿಂತನೆ ನಮ್ಮಲ್ಲಿ ಜಾಗೃತವಾಗ್ತದೆ ಅಂತ ಆದ್ರೆ ಯದ್ಭಾವಂ ತದ್ಭವತಿ ಅಂತ ಮಾನುಷಿಕವಾಗಿ ಆ ಕಲ್ಪನೆ ಇರೋ ರೀತಿಯಲ್ಲಿ ದೈವಿಕವಾಗಿ ಇರೋ ಕಡೆ ಇರಬೇಕು, ಅದು ದೇವರ ಭೂಮಿಯಾಗಿರಬೇಕು. ಅದಕ್ಕೋಸ್ಕರವಾಗಿ ನಾವು ಯಾವತ್ತೂ ಕೂಡ ದೇವರ ಭೂಮಿ, ದೇವಸ್ವರಕರಣ ಅಂತೆಲ್ಲ ಹೇಳ್ತೇವೆ. ಆ ರೀತಿ ಆ ದೇವರಿಗೆ ಭೂಮಿಯನ್ನು ಪರಿಗ್ರಹ ಮಾಡಿದ ನಂತರ ಅಲ್ಲಿಂದ ಖನನಾದಿ ಖನನಂ ಹರಣಂ ದಾಹ ಪೂರಣಂ ಗೋನಿವಾಸನಂ ವಿಪ್ರೋಚ್ಚಿಷ್ಟಂಚ ಗವ್ಯಾಂಚ ಇತಿಯತೆ ಸಪ್ತಶುದ್ಧಯ ಅಂತ ಶಾಸ್ತ್ರ ಬೋಧಿಸ್ತದೆ. ಒಂದು ಭೂಮಿ ಆ ನೀರು ತುಂಬಿದ ನಂತರ ನಾವು ಅದರಲ್ಲಿ ಧಾನ್ಯಗಳನ್ನು ಬಿತ್ತಬೇಕು. ಧಾನ್ಯಗಳನ್ನು ಬಿತ್ತಿ ಆ ಧಾನ್ಯಗಳು ಬೆಳೆದ ನಂತರ ಗೋನಿವಾಸನಂ, ಗೋವುಗಳನ್ನಲ್ಲಿ ಕಟ್ಟಬೇಕು, ಗೋವುಗಳದನ್ನ ಮೇಯಬೇಕು, ಅದನ್ನು ಸಂಪೂರ್ಣವಾಗಿ ತಿನ್ನಬೇಕು. ವಿಪ್ರೋಚ್ಚಿಷ್ಟಂಚ ಗವ್ಯಂಚ, ಶ್ರೇಷ್ಠರಾಗಿರತಕ್ಕಂಥ ಯಾವ ಶಾಸ್ತ್ರವನ್ನು ಬಲ್ಲವರಿದ್ದಾರೋ, ಎಲ್ಲ ವಿಚಾರದ ಅರ್ಥವೂ ಅದರ ಸತ್ವವನ್ನು ಅರಿತಿರುವವರನ್ನ ಯಾವತ್ತೂ ಕೂಡ ವಿಪ್ರಾಂತ ಬೋಧಿಸಿದ್ದು.